ಹೆಚ್ಚು ಜನರ ಜೊತೆಗೆ ದ್ವೇಷ ಕಟ್ಟಿಕೊಳ್ಳಬಾರದಂತೆ. ಹೆಚ್ಚು ಜನರ ಜೊತೆಗೆ ದ್ವೇಷ ಕಟ್ಟಿಕೊಂಡ್ರೆ ಅದು ವಿನಾಶ ಅಂತಲೇ ಅರ್ಥ. ಬಹುಭಿರ್ನ ವಿರೋದ್ಧವ್ಯಂ ದುರ್ಜನೈ ಸ್ವಜನೈರಪಿ ಸ್ಫುರಂತಮಪಿ ನಾಗೇಂದ್ರಂ ಭಕ್ಷಯಂತಿ ಪಿಪೀಲಿಕಾಹ. ಅದು ಸರ್ಪ, ಅದಕ್ಕೆ ಅಸೀಮವಾದ ಶಕ್ತಿ ಇದೆ, ಅದು ಹೆಡೆ ಎತ್ತಿ ಬುಸ್ ಎನ್ನತ್ತೆ. ಆದರೆ ಇರುವೆಗಳ ಗುಂಪು ಅದನ್ನು ವಿರೋಧಿಸಿದರೆ ಸರ್ಪವನ್ನೇ ಸಾಯಿಸಿಬಿಟ್ಟವು. ಸಾವಿರಾರು ಇರುವೆಗಳು ಮುತ್ತಿದರೆ ಯಾವ ಸರ್ಪ ಬದುಕಿಕೊಳ್ಳೋದಕ್ಕೆ ಸಾಧ್ಯ? ಹಾಗಾಗಿ ಅಸಮರ್ಥರು, ದುರ್ಬಲರು ಅಂತ ಅಂದುಕೊಂಡು ಹಲವು ಜನರ ವಿರೋಧ ಕಟ್ಟಿಕೊಳ್ಳೋದಿದೆಯಲ್ಲ, ಅದು ವಿನಾಶದ ಹಾದಿ. ಅವರು ದುರ್ಜನರೇ ಆಗಿರಲಿ, ಅವರು ಬೇರೆಯವರೇ ಆಗಿರಲಿ, ಅವರು ಸ್ವಜನರೇ ಆಗಿರಲಿ, ಅವರು ನಮ್ಮವರೇ ಆಗಿರಲಿ, ಅವರು ಸುಜನರೇ ಆಗಿರಲಿ, ಯಾರೇ ಆದರೂ ಕೂಡ ದೊಡ್ಡ ಸಂಖ್ಯೆಯ ಜನರೊಡನೆ ವಿರೋಧ ಅದು ಯಶಸ್ಸಿನ ಹಾದಿಯಲ್ಲ. ಶುಭಂ ಭೂಯಾತ್.
ಪಂಚಲೋಹದ ಪ್ರಣವನಾದ ಘಂಟೆಗಳು ಹೃದಯಾಂತರಾಳದಲ್ಲಿ ಅನುರಣಿಸುವ ಚಿರಂತನ ಮಂಗಳನಾದವೇ ಪ್ರಣವ. ಸಾಧಕನ ಶ್ರೇಷ್ಠ ಸಾಧನ ಪ್ರಣವನಾದ ಘಂಟೆಗಳು. ಇಂದೇ ಕರೆ ಮಾಡಿ eight zero five zero one twenty four three sixty five.